Hi, welcome back to Geetha Nagu vlog channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಸೂಪರ್ ಆಗಿದ್ದೀನಿ ನೋಡಿರಿ. ನನ್ನ ಹೆಸರು ಗೀತಾ. ಇದು ನನ್ನ ಮುದ್ದು ಪಾಪು ಸುಶಾಂತ್ ಅಂತ. ನನ್ನ ಮಗಳು ವೈಶ್. ಫಸ್ಟ್ ಟೈಮ್ ವ್ಲಾಗ್ ಮಾಡಾಕತ್ತೀನಿ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗವತ್ತ. ಎರಡು ನನ್ನ ಮಕ್ಕಳು ರೀ ಇವ. ನನ್ನ ಹೆಸರು ಗೀತಾ, ಇವನ ಹೆಸರು ಈಕೆ ಹೆಸರು ವೈಷ್ಣವಿ, ಇವ ಸುಶಾಂತ್ ರೀ.
ಹಾಯ್
ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ಯಾರ ರೀ.
ಹಾಯ್ ಮಾಡು.
ನಾವು ನಾವು ಮೂರು ಜನ ಮನ್ಯಾಗಿರೋದು. ನಾ ಹೌಸ್ ವೈಫ್ ರೀ. ಹಂಗಾಗಿ ಎಲ್ಲಿ ಕೆಲ್ಸಕ್ಕೆ ಹೋಗಂಗಿಲ್ಲ. ಎರಡು ಮಕ್ಕಳು ನೋಡ್ಕೊಳ್ಳೋದು ದೊಡ್ಡ ಕೆಲಸ ಅಲ್ಲ ನಮ್ಮಂಥವ್ರಿಗೆ. ಹಂಗಾಗಿ ಮನ್ಯಾಗ ಇವ್ರು ನೋಡ್ಕೊತ ಇಲ್ಲೇ ಇರ್ತಾನು, ಅವ್ರ ಕೆಲ್ಸಕ್ಕೆ ಹೋಕ್ಕಾರ. ನಾವು ಬೆಳಗಾವಿ ರೀ. ನಾವು ಇಲ್ಲಿ ಗೋವಾಕ್ಕೆ ನಮ್ಮ ಮನೆಯವ್ರು ಇಲ್ಲೇ ಕೆಲಸ ಮಾಡ್ತಾರೆ. ಗೋವಾದಾಗ ಕಂಪ್ನ್ಯಾಗ ಕೆಲಸ ಮಾಡ್ತಾರೆ. ಹಾಗಾಗಿ ನಾವು ಇಲ್ಲೇ ಬಾಡಿಗೆ ರೂಮ್ನ್ಯಾಗ ಅದೀವಿ ರೀ. ನಮ್ಮೂರಿಗೆ ಹೋದ್ವಿ ಅಂದ್ರೆ ಅಲ್ಲೇ ಹೋಮ್ ಟೂರ್ ಇಟ್ಕೋತೀನಿ ರೀ. ಅಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ನಿಮ್ಗೆ, ನಮ್ಮ ಮನೆ ಹೆಂಗೈತಿ ಏನು ಅಂತ. ಬಡವ್ರು ಅದರಿ, ಸಪೋರ್ಟ್ ಮಾಡಿರಿ. ಯೂಟ್ಯೂಬ್ ನಾನು ಯೂಟ್ಯೂಬ್ ನೋಡ್ತಿದ್ದೆ ದಿವಸ. ಯೂಟ್ಯೂಬ್ ನೋಡಿ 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 ನಾನು ಅವ್ರು ಏನಾರ ಮಾಡ್ಬೇಕಲ್ಲ, ಮಂದಿ ಅಷ್ಟು ರೊಕ್ಕ ಬರ್ತೈತಿ, ಇಷ್ಟು ರೊಕ್ಕ ಬರ್ತೈತಿ, ಅಷ್ಟು ಯೂಟ್ಯೂಬಿಂದ ರೊಕ್ಕ ಮಾಡಿದೆ, ಹಂಗೆ ಮಾಡಿದೆ, ಹಿಂಗೆ ಮಾಡಿದೆ ಅಂತಾರೆ. ಅದಕ್ಕೆ ನಾನು ನನಗೂ ಏನಾರು ಸ್ವಲ್ಪ ಹೆಲ್ಪ್ ಆಕೈತೇನೋ, ನಮ್ಮ ಮನೆಯವ್ರು ಒಬ್ಬರೇ ಕೆಲಸ ಮಾಡ್ತಾರೆ, ನಾನು ಸ್ವಲ್ಪ ಏನಾರ ಮಾಡಬೇಕು, ಮಕ್ಕಳು ಸಣ್ಣವ್ರು ಅದಾರಲ್ಲ, ಎಲ್ಲಿ ಕೆಲ್ಸಕ್ಕೆ ಹೋಗಂತ ಆಗಂಗಿಲ್ಲ. ಹಾಗಾಗಿ ಯೂಟ್ಯೂಬರ್ ಮನ್ಯಾಗ ಕೂತ್ಕೊಂಡು ವಿಡಿಯೋಗಳಾರ ಹಾಕುನು, ಏನಾರ ಅಟ್ಟು ಶಾರ್ಟ್ ಆಗಲಿ ವಿಡಿಯೋ ಆಗಲಿ ಏನಾರು ಹಾಕೋಣ ಅಂತಂದು ಫಸ್ಟ್ ಟೈಮ್ ವ್ಲಾಗ್ ಮಾಡಾಕತ್ತೀನಿ ರೀ. ಏನಾರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡ್ರಿ. ನಮ್ಮ ಅವ್ವನ ಊರು ಬಾಗಲಕೋಟೆ ರೀ, ನಮ್ಮ ಮನೆಯವ್ರ ಊರು ಏನೈತಿ ಬೆಳಗಾವಿ. ಎಲ್ಲರೂ ದೂರ ಅದಾರ ರೀ. ನಾವು ಎಲ್ಲರನ್ನು ಬಿಟ್ಟು ಇಲ್ಲಿ ದೂರ ಬಂದಿದ್ದೀವಿ. ನಮ್ಮ ಮನೆಯವ್ರ ಕೆಲಸ ಇಲ್ಲೇ ಮಾಡ್ತಾರೆ, ಅಲ್ಲಿ ಊರಾಗ ಪೂರಟ ಆಗೋದಿಲ್ಲ ಅಂತಂದು ಹಾಗಾಗಿ ಇಲ್ಲೇ ಕೆಲಸ ಮಾಡಾಕತ್ತೀವಿ ನಾವು, ಇಲ್ಲೇ ಅದೀವಿ. ಅಡ್ಗೆ ಮಾಡೋದಾಗಲಿ, ಮಕ್ಕಳದು ಡ್ಯಾನ್ಸ್ ಆಗಲಿ, ಆಮೇಲೆ ಮಕ್ಕಳ ಡ್ಯಾನ್ಸು, ಆಮೇಲೆ ಅಡ್ಗೆ ಮಾಡೋದು, ಏನಾರ ಹೋಮ್ ಟೂರ್ ಆಗಲಿ, ಆಮೇಲೆ ಎಲ್ಲಾರ ಹೊರಗಡೆ ಮಾಪ್ಸದಾಗ ಅದೀವಿ ನಾವು ಇರೋದು ಈಗ. ಎಲ್ಲಾರ ಬೀಚ್ಗತಿ ಹೋದ್ರೆ ಬೀಚಿಗೆ ಹೋದ್ರೆ ಆಮೇಲೆ ಬಾಜಾರ್ಗೆ ಹೋಗಲಿ, ಇಲ್ಲೇನಾರು ಸ್ಪೆಷಲ್ ಇತ್ತಂದ್ರೆ ನಿಮ್ಗೆ ಅದನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ಹಂಗೆ ಇದೇ ಥರ ವಿಡಿಯೋ ನೋಡ್ಕೋತ ಸಪೋರ್ಟ್ ಮಾಡಿರಿ. ನನ್ನ ಮಗ ನನ್ನ ಮಗ ತೋರ್ಸಾತನ ನೋಡಿರಿ, ಪೆನ್ ತೋರ್ಸಾಕತ್ತಾನ ನೋಡಿರಿ. ಭಾಳ ತರಲೆ ಮಾಡ್ತಾನೆ ರೀ ಅವ. ಸುಶಾಂತ್ ಅಂತ ಅವನ ಹೆಸರು. ಈಕೆ ವೈಷ್ಣವಿ ಬಾಲ್ ಹಿಡ್ಕೊಂಡು ಕುಂತ. ಎಲ್ಲರೂ ಫ್ಯಾಮಿಲಿ ಬಿಟ್ಟು ದೂರ ಅದೀವಿ, ತೇರು ಒಂಟಿತನ ಹಂಗೆ ಅದೀವಿ. ಖಾಲಿ ಕುಂದ್ರ ಬದ್ಲು ಏನಾರು ಸ್ವಲ್ಪ ಟೈಮ್ ಸಿಕ್ಕಾಗ ವಿಡಿಯೋ ಪಡ ಹಾಕೋನು ಮಾಡೋಣ ಅಂತಂದು ವಿಡಿಯೋ ಮಾಡಾಕತ್ತೀನಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಮಗೂ ಸ್ವಲ್ಪ ಹೆಲ್ಪ್ ಆಕೈತಿ. ನೋಡೋನು, ಏನಾದ್ರು ನಿಜವಾಗ್ಲೂ ಏನಾರು ಅಮೌಂಟ್ ಏನಾರು ಬರುತ್ತಾ ಇದರಿಂದ, ವಿಡಿಯೋ ಹಾಕೋದ್ರಿಂದ ಏನಾರ ಯೂಸ್ ಆಕೈತೆ, ಅದನ್ನು ನಿಮ್ಮೊಂದಿಗೆ ನಾನು ಹಂಚ್ಕೋತೀನಿ ಅಂತ ಮುಂದೆ. ಈಗಂತೂ ಸದ್ಯಕ್ಕೆ ಸ್ಟಾರ್ಟ್ ಮಾಡೀನಿ ವಿಡಿಯೋ, ನೋಡೋನು. ಎಲ್ಲರೂ ರೊಕ್ಕ ಅಷ್ಟು ತೊಗೊಂಡು ಇಷ್ಟು ತೊಗೊಂಡಿನಿ ಅಷ್ಟು ಮಾಡೀನಿ ಅಂತ ಹೇಳ್ತಾರೆ. ಅದಕ್ಕೆ ಏನಾರ ನಮಗೂ ಸ್ವಲ್ಪ ಹೆಲ್ಪ್ ಆಕತ್ತೇನ ಅಂತ ನಾನು ಮಾಡಾಕತ್ತೀನಿ. ನೋಡೋಣ ಏನೇನು ಹೆಂಗೆ ಹಂಗೆ ಅಂತ ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋತೀನಿ ಅಂತ. ಹ್ಞೂ ಮತ್ತೇನಿಲ್ಲ ರೀ, ನಮ್ಮ ಮನೆ ನಮ್ಮದು ಕಷ್ಟ ಆಗಲಿ ಸುಖ ಆಗಲಿ ಎಲ್ಲ ನಿಮ್ಮ ಜೊತೆ ಹಂಚ್ಕೋತೀನಿ ಫ್ರೆಂಡ್ಸ್ ಥರ. ನೀವು ಒಂದು ಫ್ಯಾಮಿಲಿ ಇದ್ದಂಗೆ ಈಗ ನನಗೆ ಯೂಟ್ಯೂಬ್ನ್ಯಾಗ. ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ ನೋಡಿರಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ ರೀ. ನಮಸ್ಕಾರ. ಬಾಯ್ ಮೇಡಮು.
ಬಾಯ್.